ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಗ್ರಹಣ ಎಂಬಂಥದ್ದು ಆಗಸದಲ್ಲಿ ಘಟಿಸುವಂಥ ಒಂದು ಕೌತುಕ ವಿಸ್ಮಯ. ಚಾರಿತ್ರಿಕವಾಗಿ ಗ್ರಹಣದ ದಿನ ಅಥವಾ ಅದರ ಮಾರನೆಯ ದಿನ ದೇವಸ್ಥಾನಗಳಿಗೆ ದಾನ ದತ್ತಿ ನೀಡಿರುವ ವಿಚಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕೆಲವು ಶಾಸನಗಳಿಂದ ತಿಳಿದು ಬರುತ್ತದೆ. ಶಿಡ್ಲಘಟ್ಟ ತಾಲೂಕಿನ ಸುಗಟೂರಿನಲ್ಲಿ ಇಂತಹ ಒಂದು ಕೌತುಕದ ಶಾಸನ ಪತ್ತೆಯಾಗಿರುವಂಥದ್ದು. ಸುಗಟೂರಿನ ಉತ್ತರ ದಿಕ್ಕಿನ ಒಂದು ಹೊಲದಲ್ಲಿ ಈ ಶಾಸನ ಸಿಕ್ಕಿದೆ. ಈ ಶಾಸನದಲ್ಲಿ ಚಂದ್ರಗ್ರಹಣದ ದಿನ ದಾನ ನೀಡಿರುವ ಬಗ್ಗೆ ಮಾಹಿತಿ ಇದೆ. 1522ರ ಸೆಪ್ಟೆಂಬರ್ 5ರಂದು ಘಟಿಸಿದಂತಹ ಚಂದ್ರಗ್ರಹಣದಂದು ಶ್ರೀಕೃಷ್ಣ ದೇವರಾಯನಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಲ್ಲೂರು ಸೀಮೆಗೆ ಸಲ್ಲುವ ಮಂಡಿಬೆಲೆ ಸ್ಥಳದ ಒಡಹಳ್ಳಿ ಗ್ರಾಮವನ್ನು ಸುಗಟೂರಿನ ಚೆನ್ನಕೇಶವ ದೇವರ ದೀಪಾರಾಧನೆ, ಅಂಗಭೋಗ, ರಂಗಭೋಗ, ತಿರುನಾಳ್ ಸೇವೆ ಮುಂತಾದ ಪೂಜಾ ಕೈಂಕರ್ಯಗಳಿಗೆ ಹೊಸಬ ನಾಯಕ ಮತ್ತು ಕೃಷ್ಣನಾಯಕ ಎಂಬುವರು ದಾನ ನೀಡಿರುವಂತಹ ವಿವರಗಳು ಈ ಶಾಸನದಲ್ಲಿ ಕೆತ್ತಲಾಗಿದೆ. ಗ್ರಹಣದ ಕುರಿತಾಗಿ ನಮ್ಮ ಹಿರಿಯರಿಗೆ ಒಳ್ಳೆಯ ಅಭಿಪ್ರಾಯಗಳಿತ್ತು. ಗ್ರಹಣದ ದಿನದಂದು ಒಳ್ಳೆಯ ಕೆಲಸ ಮಾಡಿದರೆ ಅದರ ಪುಣ್ಯ ಹೆಚ್ಚು ಎಂಬಂತಹ ನಂಬಿಕೆ ಕೂಡ ಇತ್ತು. ಹೀಗಾಗಿ ದಾನ ಮಾಡೋದು, ಧರ್ಮ, ದೇವಸ್ಥಾನಗಳಿಗೆ ದತ್ತಿಯನ್ನು ನೀಡುವಂಥದ್ದು, ಕೆರೆ ಕಟ್ಟಿಸುವಂತಹ ಸಾಮಾಜಿಕ ಕಾರ್ಯಗಳನ್ನು ಅವರು ನಡೆಸ್ತಾ ಇದ್ದರು ಎಂಬಂತಹ ವಿಚಾರಗಳು ನಮಗೆ ಈ ಶಾಸನದಿಂದ ತಿಳಿದು ಬರುತ್ತದೆ. ಸೂರ್ಯಗ್ರಹಣದ ದಿನ ನೀಡಿರುವಂತಹ ದಾನ ಕೂಡ ಇದೆ. ಶಿಡ್ಲಘಟ್ಟ ತಾಲೂಕಿನ ಸೊನ್ನೆಹಳ್ಳಿಯಲ್ಲಿ ಶಿಡ್ಲಘಟ್ಟ ನಗರದ ನಿರ್ಮಾತೃವಾಗಿರುವಂತಹ ಹಲಸೂರಮ್ಮನ ಮಗ ಶಿವನೇಗೌಡ ಹೆಸರಿರುವಂತಹ ಶಾಸನವನ್ನು ಕ್ರಿಸ್ತಶಕ 1590ರ ಜುಲೈ ತಿಂಗಳ 21ನೇ ತಾರೀಕಿನ ಮಂಗಳವಾರ ಸೂರ್ಯಗ್ರಹಣದ ದಿನ ಬರೆಯಲಾಗಿರುವಂಥದ್ದು. ಗ್ರಹಣದ ದಿನ ದಾನ ಕೊಟ್ಟರೆ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತ ನಂಬಿಕೆ ನಮ್ಮ ಹಿರಿಯರದ್ದು. ಹಾಗಾಗಿ ಜನಾನುರಾಗಿ ಆಡಳಿತಗಾರ ಶಿವನೇಗೌಡರ ನೆನಪಿನಲ್ಲಿ ಒಂದು ಕೆರೆಯನ್ನು ಕಟ್ಟಿಸಿ ದಾನ ಮಾಡಿರುವಂತಹ ಬಗ್ಗೆ ಈ ಶಾಸನದಲ್ಲಿ ಉಲ್ಲೇಖ ಇದೆ. ಆಗ ವಿಜಯನಗರ ಸಾಮ್ರಾಜ್ಯವನ್ನು ವೆಂಕಟಪತಿರಾಯರು ಆಳ್ತಾ ಇದ್ದರು. ಅವರ ಸಾಮಂತರಾಗಿ ಸುಗಟೂರಿನ ಪ್ರಾಂತ್ಯವನ್ನು ಇಮ್ಮಡಿ ತಮ್ಮಪ್ಪಗೌಡರು ಆಳ್ವಿಕೆಯನ್ನು ನಡೆಸ್ತಾ ಇರುವಾಗ ಶಿಡ್ಲಘಟ್ಟ ಪ್ರಾಂತ್ಯವನ್ನು ಆಳಿ ಅಪಾರ ಜನಸೇವೆಯನ್ನು ಮಾಡಿ ಉತ್ತಮ ಆಡಳಿತವನ್ನು ನಡೆಸಿ ದೈವ ಸನ್ನಿಧಿಗೆ ಸೇರಿರುವಂತಹ ಶಿವನೇಗೌಡರ ನೆನಪಿನಲ್ಲಿ ಅವರ ಅನುಯಾಯಿಗಳಾದಂತಹ ನಾಣಪ್ಪಗೌಡರ ಮಗ ಶಿಲೇಗೌಡರು ಶಿವಸಮುದ್ರ ಎಂಬ ಕೆರೆಯನ್ನು ಜನ ಉಪಕಾರಕ್ಕಾಗಿ ಕಟ್ಟಿಸಿ ದಾನ ಮಾಡಿರುವಂತಹ ವಿಷಯವನ್ನು ಈ ಶಾಸನದಲ್ಲಿ ಕೆತ್ತಲಾಗಿರುವಂಥದ್ದು. ಇನ್ನು ಗ್ರಹಣ ಸಮಯ ದಾನ ಧರ್ಮಕ್ಕೂ ಕೂಡ ಪ್ರಶಸ್ತ ಸಮಯ ಅಂತ ಎನ್ನಲಾಗಿದೆ. ಚಂದ್ರಗ್ರಹಣದ ಬಗ್ಗೆ TV ಜ್ಯೋತಿಷಿಗಳು ಜನರನ್ನು ಭಯಭೀತಗೊಳಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ಚರಿತ್ರೆಗೆ ಸಂಬಂಧಿಸಿದ ವಿಷಯವನ್ನು ನಾವು ಮತ್ತಷ್ಟು ಗಟ್ಟಿಯಾಗಿ ಒತ್ತಿ ಹೇಳಬೇಕಿದೆ. ನಾನು ಗಮನಿಸಿದಂತೆ ನಂದಿಸೀಮೆಯ ಹಲವಾರು ಶಿಲಾಶಾಸನಗಳನ್ನು ರಾಜ ಮಹಾರಾಜರು ಹಾಕಿಸಿರುವುದೇ ಚಂದ್ರಗ್ರಹಣದ ಸಮಯದಲ್ಲಿ. ದಾನ ಧರ್ಮಗಳಿಗೆ ಅದೊಂದು ಪ್ರಶಸ್ತ ಸಮಯ ಮತ್ತು ದಾನದ ಫಲ ದಕ್ಕಲಿಕ್ಕೆ ಅದು ಸೂಕ್ತ ಸಮಯ ಎಂಬುದು ಇದರಿಂದ ಈ ಶಾಸನಗಳಿಂದ ತಿಳಿದು ಬರ್ತದೆ ಅಂತ ಹೇಳಿ DN Sudarshan Reddy ಅವರು, ಶಾಸನ ತಜ್ಞರು ಆಗಿರುವಂತಹ ಸುದರ್ಶನ ರೆಡ್ಡಿ ಅವರು ಮಾಹಿತಿಯನ್ನು ನೀಡ್ತಾರೆ. ಚಂದ್ರಗ್ರಹಣದ ಸಂದರ್ಭದಲ್ಲಿ ದಾನ ನೀಡಿರುವಂತಹ ಮಾಹಿತಿ ಇರುವಂತಹ ಒಂದಷ್ಟು ಶಾಸನಗಳನ್ನು ಶಾಸನ ತಜ್ಞ ಕೆ ಧನಪಾಲ್ ಅವರು ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಪತ್ತೆ ಹಚ್ಚಿರುವಂಥದ್ದು. ವಿಡಿಯೋ ಬಗ್ಗೆ ನೀವು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.